ನಮಸ್ಕಾರ ಎಲ್ರಿಗೂ. ಈ ಒಂದು ಪ್ರಯತ್ನ ಅಂತ ಬಂದಾಗ ಪ್ರಯತ್ನ ಭಗೀರಥ ಪ್ರಯತ್ನ ಇರಬೇಕು ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಈ ಮಾತು ಅಕ್ಷರಶಃ ನಿಜ. ಯಾಕಂದರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಂದ್ರೂ ಕೂಡ ಸತತವಾದ ಪ್ರಯತ್ನದಿಂದ ಮಾತ್ರ ಆ ಕೆಲಸದಲ್ಲಿ ಯಶಸ್ಸು ಸಾಧ್ಯ ಆಗುತ್ತೆ. ಭಗೀರಥ ಮಹಾರಾಜ ತನ್ನ ವಂಶಸ್ಥರ ಮೋಕ್ಷ ಪ್ರಾಪ್ತಿಗಾಗಿ ಅದೆಷ್ಟು ವರ್ಷಗಳ ಕಾಲ ತಪಸ್ಸು ಮಾಡಿದ, ಗಂಗೆಯ ಕುರಿತಾಗಿ ತಪಸ್ಸು ಮಾಡಿದ, ಶಿವನ ಕುರಿತಾಗಿ ತಪಸ್ಸು ಮಾಡಿದ, ಋಷಿಗಳ ಕುರಿತಾಗಿ ತಪಸ್ಸು ಮಾಡಿದ. ಆ ಕಥೆಯನ್ನು ಕೇಳಿದರೆ ನಮ್ಮ ಮೈ ಜುಮ್ಮನ್ನತ್ತೆ. ಅಂದರೆ ಪ್ರಯತ್ನ ಅನ್ನೋದು ಯಶಸ್ಸು ಸಾಧಿಸುವವರೆಗೂ ಕೂಡ ಆತ ಪ್ರಯತ್ನನ ಬಿಡಲೇ ಇಲ್ಲ ಅನ್ನೋದು ಇಲ್ಲಿ ನಾವು ನೆನಪಿನಲ್ಲಿಡಬೇಕು. ಈ ಒಂದು ಸಗರ ಚಕ್ರವರ್ತಿ ಅನ್ನುವಂಥ ಮಹಾರಾಜನಿಗೆ ಅರವತ್ತು ಸಾವಿರ ಮಕ್ಕಳಿದ್ದರು ಅಂತ ಪುರಾಣದಲ್ಲಿ ಹೇಳಲಾಗುತ್ತೆ. ಆ ಒಂದು ಸಗರ ಮಹಾರಾಜ ಅಶ್ವಮೇಧ ಯಾಗವನ್ನು ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಆ ಒಂದು ಯಜ್ಞಕ್ಕೆ ತಂದಂಥ ಕುದುರೆಯನ್ನು ಇಂದ್ರ ಏನು ಮಾಡಿಬಿಡ್ತಾನ, ಮೋಸದಿಂದಾಗಿ ಅದನ್ನು ತಗೊಂಡೋಗಿ ಪಾತಾಳ ಲೋಕಕ್ಕೆ, ಪಾತಾಳ ಲೋಕದಲ್ಲಿರುವಂತಹ ಕಪಿಲ ಅನ್ನುವಂಥ ಒಬ್ಬ ಋಷಿಯ ಆಶ್ರಮದಲ್ಲಿ ಕಟ್ಟಾಕ್ಬಿಡ್ತಾನೆ. ಹುಡುಕುತ್ತಾ ಹೋದಂತಹ ಅರವತ್ತು ಸಾವಿರ ಜನ ಮಕ್ಕಳು ಏನಾಗ್ಬಿಡ್ತಾರ, ಪಾತಾಳ ಲೋಕವನ್ನು ತಲುಪ್ತಾರ. ಈ ಒಂದು ಮುನಿಯ ಆಶ್ರಮದಲ್ಲಿ ಕುದುರೆಯನ್ನು ಕಂಡಾಗ ಅವರಿಗೆ ಈ ಕುದುರೆಯನ್ನ ಈ ಕಪಿಲ ಮುನಿ ಕಳ್ತನ ಮಾಡ್ಕೊಂಬಂದ ನಮ್ಮಂಗೆ ಅನಿಸುತ್ತೆ. ಹಾಗಾಗಿ ಅವ್ರಿಗೆ ಬಹಳನೇ ಸಿಟ್ಟು ಬರುತ್ತೆ. ಸಿಟ್ಟು ಬಂದಾಗ ಅವರು ಕಿರಿಚಾಡ್ತಾರ, ಮುನಿಯ ಮೇಲೆ ಆಕ್ರಮಣವನ್ನು ಮಾಡ್ತಾರ. ತಪಸ್ಸಿಗೆ ಧ್ಯಾನಕ್ಕೆ ಕುಳಿತಂಥ ಮುನಿ ಎಚ್ಚರಗೊಂಡು ಏನು ಮಾಡ್ಬಿಡ್ತಾನೆ, ಒಮ್ಮಿಂದೊಮ್ಮೆಲೆ ಆ ಎಲ್ಲ ಅರವತ್ತು ಸಾವಿರ ಜನ ಮಕ್ಕಳನ್ನ ತನ್ನ ಒಂದು ಶಕ್ತಿಯಿಂದ ಸುಟ್ಟಾಕ್ಬಿಡ್ತಾನೆ. ಗುಡು ಉರುಳಿ, ಕಾಲಗಳು ಉರುಳಿ, ಮುಂದೆ ಒಂದು ದಿಲೀಪನ ಮಗನಾದಂತಹ ಭಗೀರಥ ಮಹಾರಾಜ ಏನು ಮಾಡ್ತಾನ, ಆಡಳಿತವನ್ನು ನಡೆಸ್ತಾ ಇರ್ತಾನೆ. ಅವರಿಗೆ ಆ ಭಗೀರಥನಿಗೆ ಗೊತ್ತಾಗುತ್ತೆ ತನ್ನ ವಂಶಸ್ಥರ ಮೋಕ್ಷ ಪ್ರಾಪ್ತಿಗೆ ಏನು ಮಾಡ್ಬೇಕಂತ ಗೊತ್ತಾಗುತ್ತೆ. ವಂಶಸ್ಥರ ಒಂದು ಆತ್ಮಗಳು ಇನ್ನೂ ಕೂಡ ಪಾತಾಳ ಲೋಕದಲ್ಲಿ ಅಲಿತಾ ಇರ್ತಾವ. ಸೊ ಅವುಗಳನ್ನು ಸ್ವರ್ಗಲೋಕಕ್ಕೆ ಕಳಿಸ್ಬೇಕು ಅಂದರೆ ಈ ಸ್ವರ್ಗಲೋಕದ ವಾಸಿಯಾದಂತಹ ಗಂಗೆಯೇ ಏನಾಗಬೇಕು, ಭೂಲೋಕಕ್ಕೆ ಇಳಿದು ಬರಬೇಕು. ಇಳಿದು ಬಂದು ಅವರ ಒಂದು ಬೂದಿಯ ಬೂದಿಯ ಮೇಲೆ ಆ ಒಂದು ಗಂಗೆ ಹರಿದ್ಲು ಅಂದರೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನುವಂಥ ವಿಷಯ ತಿಳಿದಂಥ ಭಗೀರಥ ಮಹಾರಾಜ ಅರಮನೆಯನ್ನು ಬಿಟ್ಟು ತಪಸ್ಸನ್ನು ಮಾಡಲು ಹಿಮಾಲಯ ಪರ್ವತಕ್ಕೆ ಹೋಗ್ತಾನ. ಘೋರ ತಪಸ್ಸನ್ನು ಮಾಡ್ತಾನ, ಗಂಗೆಯನ್ನು ಒಲಿಸ್ಕೊಳ್ತಾನ. ಗಂಗಾ ಮಾತೆ ಪ್ರತ್ಯಕ್ಷಳಾಗಿ ಏನ್ ಹೇಳ್ತಾಳ, ನೋಡು, ನಾನು ನಿನ್ನ ಒಂದು ತಪಸ್ಸಿಗೆ ಮೆಚ್ಚಿ ನಿನ್ನ ಜೊತೆ ಭೂಮಿಗೆ ಬರ್ತೀನಿ, ಆದರೆ ನನ್ನ ರಭಸವನ್ನು ತಡೆಯಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ, ಅದು ಕೇವಲ ಶಿವನಿಂದ ಮಾತ್ರ ಸಾಧ್ಯ. ಪರಮೇಶ್ವರ ಏನಾದರೂ ತನ್ನ ಜಡೆಯಿಂದ ನನ್ನನ್ನು ಬಿಟ್ಟು ಕೊಟ್ರೆ, ತನ್ನ ತನ್ನ ಒಂದು ಜಡೆಗಳಿಂದ ನನ್ನನ್ನು ಹರಿಸಿದರೆ ಆಗ ಮಾತ್ರ ನಾನು ನನ್ನ ಒಂದು ಪ್ರವಾಹ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಗಂಗಾ ಮಾತೆ ಇದನ್ನು ಹೇಳ್ತಾಳ. ಇದನ್ನು ಕೇಳಿದಂತಹ ಭಗೀರಥ ತನ್ನ ಒಂದು ಪ್ರಯತ್ನವನ್ನು ಬಿಡದೆ ಶಿವನನ್ನು ಕುರಿತು ಹಲವಾರು ವರ್ಷಗಳ ಕಾಲ ಮತ್ತೆ ತಪಸ್ಸನ್ನು ಮಾಡ್ತಾನ. ಶಿವ ಪ್ರತ್ಯಕ್ಷನಾಗಿ ತನ್ನ ಒಂದು ಜಡೆಯ ಮುಖಾಂತರ ಗಂಗೆಯನ್ನು ಭೂಮಿಗೆ ಕಳಿಸ್ತಾನ. ಇಷ್ಟಾದ್ರೂ ಕೂಡ ಏನಾಗುತ್ತಾ, ಮುಂದೆ ಗಂಗೆ ಭೂಮಿಗೆ ಹರಿದು ಬರುವಾಗ ಅನ್ನುವಂಥ ಒಬ್ಬ ಮುನಿಯ ಆಶ್ರಮ ಆ ನೀರಿಗೆ ಏನಾಗ್ಬಿಡ್ತದ, ಮುನಿಗೋಗ್ಬಿಡ್ತದ. ಆ ಅದೇ ಸಮಯದಲ್ಲಿ ಅಲ್ಲಿ ಅಲ್ಲಿ ತಪಸ್ಸಿಗೆ ಕುಳಿತಂತಹ ಆ ಮುನಿ ಅನ್ನುವಂಥ ಮುನಿ ಏನ್ ಮಾಡ್ತಾನ, ಅಲ್ಲಿ ತನಗೆ ತನ್ನ ಆಶ್ರಮವನ್ನು ಮುಳುಗಿಸಿದಂಥ ಗಂಗೆಯನ್ನ ತನ್ನ ಬಾಯಿಯಿಂದ ಕುಡಿದು ಬಿಡ್ತಾನ. ಈಗ ಮತ್ತೆ ಭಗೀರಥನಿಗೆ ಮತ್ತೆ ಸಮಸ್ಯೆ ಉಂಟಾಗುತ್ತೆ. ಮತ್ತೆ ಆ ಜೇನು ಮುನಿಯನ್ನು ಕುರಿತು ತಪಸ್ಸು ಮಾಡ್ತಾನ. ಆ ಮುನಿಯನ್ನು ಒಲಿಸಿಕೊಂಡು ತನ್ನ ಒಂದು ಕಷ್ಟವನ್ನು ಹೇಳಿಕೊಂಡ ನಂತರ ಭೂಮಿಗೆ ಗಂಗೆ ಈ ಗಂಗೆಯನ್ನು ಕರೆದುಕೊಂಡು ಬರುವುದರಲ್ಲಿ ಭಗೀರಥ ಮಹಾರಾಜ ಯಶಸ್ಸನ್ನು ಪಡಿತಾನ. ಈಗ ಬಂದಂಥ ಗಂಗೆ ನಮ್ಮ ಒಂದು ಈಗ ಒಂದು ನಾವೇನು ಕರಿತೀವಿ ಸಗರನಾಡು ಅಂತ ಏನು ಕರಿತೀವಿ, ಶಹಾಪುರ್ನ ಗಂಗೆ ಮುಟ್ಲೇ ಇಲ್ಲ ಅಂತ, ಗಂಗೆ ಈ ಕಡೆ ಬರಲೇ ಇಲ್ಲ ಅಂತ. ಹಲವಾರು ಮೋಸಗಾರರ ಒಂದು ಪ್ರಯತ್ನದಿಂದ ಈ ಗಂಗೆ ಏನಾಯ್ತು, ಈ ಕಡೆ ಈ ಕಡೆ ಬರೋದಕ್ಕೆ ದಾರಿಯೇ ಇರಲಿಲ್ಲ. ಸೊ ಶಿವ ಇದನ್ನು ಅರಿತಂಥ ಶಿವ ಈ ಒಂದು ಭಗೀರಥನ ತಪಸ್ಸಿನ ಒಂದು ಫಲ ವ್ಯರ್ಥವಾಗಬಾರ್ದಂತ ಏನು ಮಾಡಿದಂತ ಶಹಾಪುರ ಬೆಟ್ಟದಲ್ಲಿ, ಈಗೇನು ನಾವು ನೋಡ್ತೀವಲ್ಲ, ಶಹಾಪುರ ಬೆಟ್ಟದಲ್ಲಿ ಮಂದಾಕಿನಿ ಅಥವಾ ತಾವರೆಕೆರೆ ಅನ್ನುವ ಒಂದು ಕೆರೆಯನ್ನು ಕರುಣಿಸಿದ ಅಥವಾ ಶಿವನೇ ಅದನ್ನು ನಿರ್ಮಿಸಿದ ಅಂತ ಹೇಳ್ತಾರೆ. ಸೊ ಅದರಿಂದಾಗಿ ನೀರಿನ ಒಂದು ಶಹಾಪುರ ನಗರಕ್ಕೆ ಮ ಹಳೆ ಕಾಲದಲ್ಲಿ ಈಗೇನು ಬೋರ್ವೆಲ್ ಅವೆಲ್ಲ ಅದಾವ, ಮತ್ತು ಮೊದಲು ಬೋರ್ವೆಲ್ಲು, ಕಾಲುವೆ, ಕೆರೆ, ಬಾವಿ ಈಗೆಲ್ಲ ಬಹಳಷ್ಟು ಅದಾವ. ಮೊದಲ ಕಾಲದಲ್ಲಿ ಸ ಕೆಲವೇ ಕೆಲವು ಬಾವಿಗಳು ಮಾತ್ರ ಇದ್ದವು. ಸೊ ಆಗಿನ ಒಂದು ಕಾಲದಲ್ಲಿ ಶಿವನಿಂದ ನಿರ್ಮಿತವಾದಂಥ ಮಂದಾಕಿನಿ ಕೆರೆ ಅಥವಾ ತಾವರೆಕೆರೆಯ ನೀರನ್ನೇ ಈ ಒಂದು ಊರಿನ ಜನರು ಬಳಸ್ತಾ ಇದ್ದರು. ನೀ ಮುನ್ನೂರ ಅರವತ್ತೈದು ದಿನ ಕೂಡ ಈ ಒಂದು ಕೆರೆ ಹರಿತಾ ಇರ್ತದೆ. ಅಂದರೆ ಅದರಲ್ಲಿ ನೀರು ಕಡಿಮೆ ಆಗೋದೇ ಇಲ್ಲದು ಕಡಿಮೆ ಆಗದೇ ಇರೋದು ಇದೊಂದು ವಿಶೇಷ ಅಂತ ಹೇಳ್ಬೋದು. ಈ ವಿಡಿಯೋ ಹೇಗಿದೆ ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.